ಇವತ್ತ ನೀವು ಎಲ್ಲರೂ ಒಕ್ಕಲಿಗರ ಮಕ್ಕಳದಿರಿ, ಹೌದಾ? ನಾವೆಲ್ಲ ನೋಡಿದ್ವಿ, ಈ ಭಾಗದಾನ ಒಕ್ಕಲ್ತನ ಮಾಡೋದು ಬಹಳ ದೊಡ್ಡ ಪ್ರಯಾಸದ ಕೆಲಸ. ಮಳೆ ಆಧಾರಿತ ಒಕ್ಕಲ್ತನ ನಮ್ದು. ಎಲ್ಲರೂ ಸುಮ್ಮನೆ ಬೋರ್ವೆಲ್ಗೆ ಬಾವಿಗೆ ಒಂದಿಷ್ಟು ನೀರು ಸಿಕ್ಕರು ಸಿಕ್ಕು, ಸಿಗ್ಲಿಕ್ಕಿಲ್ಲ. ನಿಮ್ಮೂರಾಗ ಇದ್ದದ್ರಾಗ ಬೇಷ್ ಕಾಣತ್ತ ಇಲ್ಲ. ದಾರ್ಯಾನ್ ಊರುಗಳು ನೋಡ್ಕೊಂತ ಬಂದೆ ನಾನು.
ಅಪ್ಪ ಇವ್ರು ಕ್ವಶನ್ ಕೇಳ್ತಾರ ನೋಡು. ಈ ಕಡೆ ಕೂತಾರ ನೋಡಪ್ಪ, ಎಲ್ಲ ಚಸ್ಮಾ ಹಾಕೊಂಡು ಅವ್ರೆಲ್ಲ ಹೇಳ್ತಾರ. ನೀರು ಸಿಕ್ಕು ಸಿಕ್ಕು ಅಂದ್ರೆ ಇವ್ರು
ನೀರ
ನೋಡು ಅವರಿಗೆಲ್ಲ.
ಭೂಮಿ ಒಳಗಿಂದ ತೀರ್ಕೊಂತ ಹೊಂಟೈತೆ. ಇನ್ನೊಂದು ಹತ್ತು ವರ್ಷದಾಗ ಈಗೇನ್ ನೀವು ಹಾಕ್ತಿರಲ್ಲ ಎಂಟ್ನೂರು ಫೂಟು, ಆರ್ನೂರು ಫೂಟು, ಎರಡು ಸಾವಿರ ಫೂಟ್ ಹಾಕಿದ್ರು ನೀರು ಸಿಗುದಿಲ್ಲ ಇನ್ನೊಂದು ಹತ್ತು ವರ್ಷಕ್ಕ. ಯಾಕಂದ್ರೆ ಭೂಮಿ ಒಳಗಿನ ನೀರ ತೀರುದೈತೆ. ಎಲ್ಲರೂ ನೀರು ತಕ್ಕೊಳ್ಳೋರಾಗಿ ತುಂಬೋರು ಯಾರು? ಯಾರು ತುಂಬಬೇಕಂದ್ರೆ ಎಲ್ಲಿ ಮಳೆ ಚಲೋ ಆಕೈತೆ ಅಲ್ಲಿ ಜನ ತುಂಬಬೇಕು.
ಕೊಂಚೂರಪ್ಪವ್ರು ಹೇಳ್ಯಾರ ಒಂದು ಒಮ್ಮಿಗೆ ಬರ್ರಿ ಅಂತೇಳಿ.
ಬಾವಿಗಳನ್ನ, ಬೋರ್ಗಳನ್ನ ತುಂಬು ವ್ಯವಸ್ಥೆ ಮಾಡ್ಕೋಬೇಕು.
ಸೇರ್ತಾರೆ ಒಮ್ಮಿಗೆ ಬರ್ರಿ, ಒಂದು ಟೀಮ್ ನೀವು ಎಲ್ಲರೂ ಸೇರಿ ಅಪ್ಪವ್ರು ಅದೇ ಅಪ್ಪವ್ರಿಗೆ ಭೇಟಿ ಅಂದ್ರೆ ಹಿಂಗೆ ಅದು ಭೇಟಿ ಅಂದ್ರೆ ಇಲ್ಲಿ ಏನು ಮಾಡಿರ್ತಲ್ಲ ಸಿದ್ದಿಗರ ಬ್ರಾಂಚ್ ಪೇಂಟಿಂಗ್ ಮಾಡತ್ತಾರಪ್ಪ ಅಂದ್ರೆ ಪ್ರಚಾರಕ್ಕೆ ಕೆಲಸ ಮಾಡತ್ತಾರೆ.
ಭೂಮಿಯೊಳಗ ಸಾವಿರ ಫೂಟ್ ಕೆಳಗೆ ಹೋಗೈತಿ ನೀರ. ನಲವತ್ತು ವರ್ಷದಿಂದ ಐವತ್ತು ವರ್ಷದ ಹಿಂದ ಇದೇ ಊರಾಗ ಹಳದಾಗ ಹಿಂಗೊಂದ್ ಜರಾನ ವರ್ತಿ ತೆಗದ್ರ ಬ್ಯಾಸಿಗ್ಯಾಗ ನೀರ ಬೊಗಸಿಲೆ ತುಂಬಾಕ್ ಬರ್ತಿತ್ತು.
ಅಪ್ಪ, ಈ ಊರಾಗೆಲ್ಲ ಈ ಬಸವಪ್ಪರ ಸ್ವಾಮಿ ಅರಲ್ಲಪ್ಪ, ಕರಂಗ ಯಾರ?
ಹ್ಞೂ ಮಠ ಇಲ್ಲಿ
ಆ ಸ್ಥಿತಿ ಇತ್ತು.
ಹಾ.
ಗೊಳ್ಯಾಗ ಅದ. ಅವತ್ತು ಗೊಳ್ಯಾಕ ಹೋಗಿಲ್ಲ, ಗೊಳ್ಯಾಕ ಅದೇ ಮಠಕ್ಕೆ ಬರ್ತದೆ ಒಳಗೆ.
ಹಾ. ಮತ್ತೆ ಕರಂಗ ಯಾರು ಇಲ್ಲ?
ನಲವತ್ ನಲವತ್ತೈದು ಐವತ್ತು ವರ್ಷದಾಗ
ಕರಂಗ ಯಾರು ಇಲ್ಲ.
ಇಲ್ಲ.
ಎಂಥ ದೊಡ್ಡ ಸಾಧನೆ ಮಾಡಿದೀವಿ ನಾವು ನೀವು ಕೂಡ ಅಂದ್ರ ನೀರ ತೀರಿಸ್ಬಿಟ್ಟಿವಿ. ಆ ನೀರನ್ನು ಭೂಮಿ ಒಳಗ ಕೆಳಗೆ ತಗೊಂಡು ಹೋಗುವಂತ ಗಿಡಗಳಂತೇನಿದ್ವಲ್ಲ ಅವುಗಳನ್ನು ತೀರಿಸ್ಬಿಟ್ಟಿವಿ. ಮನುಷ್ಯ ತಿನ್ನಾಕ ಏನೇನ್ ಬೇಕು ನೋಡ್ರಿ.
ಹಾಂ, ತಡ ಆತದ, ಬಕ್ಕುಳ್ ತಡ ಆತದ.
ಮನುಷ್ಯ ಬರೇ ಜೋಳ ಗೋಧಿ ಸಜ್ಜಿ ನುಚ್ಚ ಉಂಡಿರ್ತಾನ ಅಂತ ಮಂದಿ ತಿಳ್ಕೊಂಡಾರ, ಬೇಡ ಅನ್ಯ ಪ್ರಾಣಿಗಳು ತಿಳ್ಕೊಂಡಾರ.
ಎರಡು ಎರಡು ತಾಸು ಮ್ಯಾಗ ಆತದ. ಎರಡು ಎರಡು ತಾಸು ಮ್ಯಾಗ ಆತದ. ಹತ್ತು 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 ಆತದ, ಹತ್ತು ಆಗ್ತದ.
ಆದ್ರ ಮನುಷ್ಯ ಅಷ್ಟ್ರ ಮ್ಯಾಗ ಬದುಕಾವಲ್ಲ. ನೀರ್ ಮುಗಿಸಿದ, ನೀರ್ ಮುಗಿಸಿ ಗಿಡನೂ ಮುಗಿಸಿದ.
ಕೊಡ್ರಿ, ಮಾತಾಡ್ರಿ.
ಹೊಲಗಳ ಗಿಡಗಳು ಸಹಿತ ಈಗ ಬಹಳ ಅಪರೂಪಕ್ಕೆ ಕಾಣ್ತಾವ.
ಮೊದಲ ಬದುವಿನ ಗಿಡಗಳು ಕಂಡಾಪಟ್ಟಿ ಗಿಡಗಳು ಇರ್ತಿತ್ತು. ಬೇರ ಒಂದೊಂದು ಗಿಡದ ಬೇರ ಸಿಕ್ಕಾಪಟ್ಟೆ ಕೆಳಗೆ ಹೋಗ್ತಿದ್ದು. ಯಾವಾಗಾರ ಮಳೆ ಬಿದ್ರು ಸಹಿತ ಆ ಗಿಡದ ಬೇರ್ನ ಹಿಡ್ಕೊಂಡು ನೀರ್ ಕೆಳಗೆ ಹೋಗಿ ಭೂಮ್ಯಾಗ ತುಂಬುತ್ತಿತ್ತು. ಈಗ ಮಳೆ ಬಿದ್ದ ಕೂಡಲೇ ನೀರು ಓಡಾಕ್ ಶುರು ಮಾಡ್ತದೆ. ಯಾಕಂದ್ರ ಆ ನೀರ್ ಅಡ್ಡಗಟ್ಟವ್ರು ಯಾರು ಇಲ್ಲ, ಬಾ ಅಂತ ಭೂಮಿಯೊಳಗೆ ಕರ್ಕೊಂಡು ಹೋಗೋರು ಯಾರು ಇಲ್ಲ, ಯಾರು ಇಲ್ಲ ಕರ್ಕೊಂಡು ಹೋಗೋರು.
ಕಡೆ.
ನಮ್ಮನ್ ನೋಡಿ ಏನ್ ಮಳಿ ಕೆಳಗೆ ಬರುದಿಲ್ಲ, ಇದೊಂದ್ ತಲೆಗೆ ಇಟ್ಕೋರ್ ನೀವು. ಮೊದಲ ಒಂದ್ ಕಾಲಕ್ಕೆ ಬರ್ತಿತ್ತಂತೆ, ಇವ್ರವ್ರು ಬಹಳ ಅನುಕೂಲಾಗ ಅದಾರಪ್ಪ, ಹೋಗಿ ಇಲ್ಲಿಟ್ಟು ಬೀಳ್ಬೇಕು, ಇವ್ರಿಗೆಲ್ಲ ನೀರ್ ಆಗ್ಲಿ ಅಂತಿತ್ತಂತ. ಈಗ ಮನುಷ್ಯ ನೋಡೋಣ ಮುಂದಕ್ಕೆ ಹೊಕ್ಕೈತಂತ ಅದೊಂದು. ಯಾಕಂದ್ರ ಯಾರಿಗೆ ಈ ಜಗತ್ತಿನ ಜೀವ ಜಂತುಗಳ ಕಾಳಜಿ ಇಲ್ಲವೋ ಅಂಥವ್ರ ಬಗ್ಗೆ ಸಹಾನುಭೂತಿಯನ್ನು ಇಟ್ಕೋಬೇಕು ಅಂತ ಮಳೆಗೂ ಸಹಿತ ಅನ್ಸೋದು. ಇವ ಅವನು ಮುಗಿಸಿದ ಗಿಡಗಳನ್ನ, ಅವಳ ತಪ್ಪಲ ಕಪ್ಪಲ ಸುರಿಸ್ತಿದ್ದು, ಇಟ್ಟು ಗೊಬ್ಬರ ಹಾಕಿತ್ತು, ಹಾಗೆ ಮಣ್ಣು ನೀರು ಹಿಡಿದಿಡ್ತಿತ್ತು, ಬೇರುಗಳು ಕೆಳಗ್ ಕರ್ಕೊಂಡು ಹೋಗ್ತಿದ್ದು, ಮುಗಿಸಿದ. ಇಷ್ಟ್ರ ಮ್ಯಾಗ ಕೆಲಸ ಬಗೆಹರಿತಂದ್ರೇನು? ಇಲ್ಲ.
ಅದು ಏನು ಹೇಳ್ತೀನಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಅದು ಹೇಳು.
ಈ ಭೂಮಿ ತಾಯಿ ತತ್ತರಿಸಿ ಹೋಗ್ಯಾಳ, ಭೂದೇವಿ ತತ್ತರಿಸಿ ಹೋಗ್ಯಾಳ. ಆಕಿನ ಕೂಗು, ಆಕಿನ ಚೀರಾಟ ನಮ್ಗೆ ಯಾರಿಗೂ ಕೇಳಿಸಲ್ದು.
ಹಲೋ
ಆ ಭೂಮಿ ತಾಯಿ ಅಂತಾಳ, ನಾ ಹೆಂಗ ಸಹನೆ ಮಾಡ್ಕೊಳ್ರಿ ಅಂತ.
ಸರ್, ಇಲ್ಲಿ ನರಸಿಂಹ ಸರ್. ಹಾಂ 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 ಆಯ್ತು.
ನನ್ನ ಮೈಮ್ಯಾಗ ಎಸಿಡ್ ಹಾಕಾಕತ್ತಾರ ಈ ಜನ, ನನ್ನ ಮೈಮ್ಯಾಗ ತೇಜಾಬ್ ಹಾಕಾಕತ್ತಾರ ಈ ಮಂದಿ, ನನ್ನ ಮೈಯಾಗ ವಿಷ ಹಾಕಾಕತ್ತಾರ ಈ ಮಂದಿ. ಯಾರಿಗೆ ನಾ ಅಮೃತದಂತ ಬೆಳಿ ಉಣಿಸಿ ಕೊಟ್ಟೆ, ಬೆಳೆ ಬೆಳೆದು ಕೊಟ್ಟೆ, ಈ ಬೆಳೆ ಉಂಡಂತ ಮನುಷ್ಯರು ನನಗ ವಿಷ ಹಾಕಾಕತ್ಯಾರ,
ಹಾಂ.
ನನ್ನ ಮಕ್ಕಳನ್ನ ಕೊಲ್ಲಕತ್ಯಾರ, ನನ್ನ ಮುಖದ ಮ್ಯಾಗ ನನ್ನ ಮೈ ಮ್ಯಾಗ ಎಲ್ಲ ಪ್ಲಾಸ್ಟಿಕ್ ಒಗ್ಯಾಕತ್ಯಾರ. ನಾ ಹೆಂಗಾರ ಬದುಕ್ಲಿನ್ನ, ನಾ ಹೆಂಗಾರ ಬೆಳಿ ಬೆಳೆದು ಕೊಡ್ಲಿ ಇವ್ರಿಗಿನ್ನ? ನನ್ನ ಮೈ ತುಂಬಾ ವಿಷ ಒಳಗ ತುಂಬಾಕತ್ತೈತಿ. ಮಳಿ ಬಿದ್ರ ಮಳಿ ನೀರಿನ ಗೂಡು ವಿಷಾನ ಹರಿಯಾಕ ಶುರು ಮಾಡ್ತೈತಿ. ಬಾಯಾಗೂ ಅದ ಬರ್ತೈತಿ, ಬೋರ್ವೆಲ್ದಾಗೂ ಅದ ಬರ್ತೈತಿ. ಭೂಮಿ ತಾಯಿ ಅನ್ನಕತ್ತಾಳ, ನಮ್ಗೆ ಯಾರಿಗೂ ಕಿವಿ ಇಲ್ಲ ಕೇಳಾಕ. ನಾ ಬದುಕಲಿ ಹಂಗ ತತ್ತರಿಸಿ ಹೋಗಿ ನಾನು ಅಶಕ್ತಾಗಿ ನಾನು ನಾ ಮೊದಲ ಸಹಜವಾಗಿ ನನ್ನ ಮಗ ರೈತ ಹಿಂಗ್ ಬಿತ್ತು ಹೋದ್ರ ನಾ ಹಿಂಗ್ ಕೊಟ್ಟು ಬಿಡ್ತಿದ್ದೆ.
ಈಗ ನನ್ನ ಹತ್ರ ತ್ರಾಣ ಉಳಿದಿಲ್ಲ. ನಾ ಎಕರೆಗೆ ಇಪ್ಪತ್ತು ಚೀಲ ಹತ್ತು ಚೀಲ ಬೆಳೆದು ಕೊಡೋ ಸಾಮರ್ಥ್ಯ ನನ್ನೊಳಗಿತ್ತು. ಈಗ ನಾ ಎಕರೆಗೆ ಐದು ಚೀಲ ಸಹಿತ ಬೆಳೆದು ಕೊಡಕ್ ನನಗೆ ಆಗೋಲ್ದು. ನನಗ ಆಗೋಲ್ದಂತ ತಿಳ್ಕೊಂಡಿವ ಏನೇನ ಹಾಕಾಕತ್ತ ನನಗ.
ಯಪ್ಪ.
ನನಗ ಆಗೋಲ್ದಂತ ತಿಳ್ಕೊಂಡಿವ ಏನೇನ ಹಾಕಾಕತ್ತಾನ ಟಾನಿಕ್ ಅಂತ.
ಮತ್ತೆ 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 ಬೈಸ್ಕೋಬೇಕು ಈಗ.
ಐಸಿಯುದಾಗಿದ್ದ ಪೇಷಂಟ್ಗಳು ಎದ್ದು ಕುಂದರ್ಲಿ ಅಂತ ಶಲಾಯಿನ್ ಹಚ್ತಾರಲ್ಲ, ಹಂಗ ನನಗಿವ ಗೊಬ್ಬರದ ಶಲಾಯಿನ್ ಹಚ್ಚಕತ್ತಾನ.
ಇವರು
ಯಾರು ಬರೀ ಬಾಯಿ ಇರ್ತದೆ ಬರ್ತದೆ.
ನಾ ಹೆಂಗ ಬದುಕ್ಲಿ ಅಂತ ಭೂದೇವಿ ಚಟಪಟ ಚಟಪಟ
ಯಾವ್ದು ಏನು ಹೇಳಪ್ಪ, ಏನು ಏನು ಹೇಳ.
ಬರಲಾರ್ದ ಬೈಲತ್ತರು ಇಲ್ಲಿ ಹೋಗಿ ಸಿಕ್ಬಿದ್ದು ಅಂದ್ರೆ ಮತ್ತೆ ಬೈಸ್ಕೋಬೇಕು.
ಒದ್ದಾಡಕತ್ತಾಳ. ಭೂದೇವಿ ಅಂತಾಳ, ನಾ ಅನ್ನೋದು ಖರೇನೋ ಸುಳ್ಳು ಅಂತ ನೀವು ತಿಳ್ಕೊಬೇಕಾಗಿತ್ತು ಅಂದ್ರ
ಅವ್ರ ಎಷ್ಟು ಸಿಟ್ಟು ಹೇಳಕತ್ತಾರ ನೋಡು.
ಒಂದು ಮುಟ್ಟಿಗೆ ಅಷ್ಟು ಯೂರಿಯಾ ಗೊಬ್ಬರ ತಗೋರಿ, ತಿಂದು ತೋರಿಸ್ರಿ. ಯಾರು ಬೇಕಾದವ್ರು ರೈತರು ಮುಟಿಗೆ ಬೇಡ, ಒಂದು ಚಮಚ ಯೂರಿಯಾ ಗೊಬ್ಬರ ತಿಂದು ತೋರಿಸ್ರಿ, ಒಂದು ಮುಟ್ಗಿ ಡಿ ಎ ಪಿ ತಿಂದು ತೋರಿಸ್ರಿ, ಒಳಗಿನ ಎಲ್ಲ ಸುಲ್ಕೊಂತ ಹೊಕ್ಕಾವು. ಯಾವ ಬಾಯಾಗ ಹಾಕೊಂಡಿರಲ್ಲ ಬಾಯೆಲ್ಲ ಸುಲಿದ್ ಹೊಕ್ಕೈತಿ, ಅನ್ನನಾಳೆಲ್ಲ ಸುಲಿದ್ ಹೊಕ್ಕೈತಿ, ಹೊಟ್ಯಾಗಿದ್ದದ್ದನ್ನೆಲ್ಲ ಹೊರಕಡೆ ಮಾಡಕ್ ಹಸ್ತೈತಿ.
ಅಂದ್ರೆ ಅನ್ಸಮಿತದ.
ಸುಡ್ತದೆ ಸುಡ್ತದೆ ಸುಡ್ತದೆ.
ಇಂಥ ವಿಷ ನನಗ್ ವರ್ಷ ಹಾಕ್ತಾರೆ ಇವ್ರು, ಎರಡೆರಡು ಸರಿ ಹಾಕ್ತಾರೆ ಇವ್ರು. ಇವ ಎಪ್ಪತ್ ಕಿಲೋದ ಮನುಷ್ಯ ಒಂದ್ ಚಮಚ ಗೊಬ್ಬರ ತಿನ್ನಕ್ ಆಗುದಿಲ್ಲ. ನನ್ನ ಭೂಮಿಯೊಳಗ ನನ್ನ ಮಕ್ಕಳು ಸಣ್ಣ ಸಣ್ಣ ಕಣ್ಣಿಗೆ ಕಾಣ್ಲಾರ್ದಂತ ಜೀವಾಣುಗಳು ಅವನ್ನೆಲ್ಲ ಕೊಂದು ಬಿಟ್ಟಿವ. ನಾ ಎಲ್ಲಿಂದ ಬೆಳೀಲಿ, ಏನ್ ಕೊಡ್ಲಿ ಇವ್ರಿಗೆ ಅಂತ ಭೂಮಿ ತಾಯಿ ತತ್ತರಿಸಾಳ, ಒದ್ದಾಡಕ್ ಹತ್ತಾಳ. ಅವಳ ಕೂಗು, ಅವಳ ಚೀರಾಟ ನಮ್ಗೆ ಯಾರಿಗೂ ಕೇಳೋಲ್ದು, ಒಬ್ಬರಿಗೆ ಒಕ್ಕಲಿಗರ ಮಕ್ಕಳಿಗೆ. ಬೆಳೆಯಲ್ದಂತಾನ ಮತ್ ಮುಂದಿನ ವರ್ಷ ಹೋದ್ ಮತ್ತೊಂದು ಕ್ವಿಂಟಲ್ ಹೆಚ್ಚಿಗೆ ಹಾಕ್ತಾನ. ಅಂದ್ರ ಮೊದಲು ಹಾಕಿದ ವಿಷಾನ ಆಕಿಗೆ ಪಚನ ಮಾಡ್ಕೊಳ್ಳೋದು ಆಗೋಲ್ದು. ಇನ್ನು ಆಕಿನ್ನ ಇನ್ನಷ್ಟು ಪ್ರಕೃತಿ ಸುಧಾರಣೆ ಮಾಡ್ತೇನೆ ಅಂತಾನೆ, ಇನ್ನಟ್ಟು ಒಯ್ದು ಹಾಕ್ತಾನ.